ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಸಾಧ್ಯ ಆದಷ್ಟು ವೀಡಿಯೋಸನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ವೀಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಾಪು ಇರೋದ್ರಿಂದ ಪಾಪು ಜೊತೆ ನನ್ನ ಒಂದು ಸಂಜೆಯ ರೊಟೀನ್ ಯಾವ ರೀತಿಯಾಗಿರುತ್ತೆ, ಸಂಜೆಯಿಂದ ರಾತ್ರಿ ಮಲಗೋವರೆಗೂ ಪಾಪು ಎಷ್ಟು ಗಂಟೆಗೆ ಮಲಗ್ತಾನೆ ಏನು ಅನ್ನೋದನ್ನು, ನನ್ನಿಬ್ಬರು ಮಕ್ಕಳ ಜೊತೆ ನನ್ನ ಒಂದು ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡಬೇಕು ಅಂತ ಹೇಳಿ ಒಂದು ಪುಟ್ಟ ವ್ಲಾಗನ್ನು ಮಾಡ್ತಾಯಿದ್ದೀನಿ. ನನಗೂ ಕೂಡ ನಿಮ್ಮ ಜೊತೆ ಕನೆಕ್ಟಿವ್ ಆಗಿರಬೇಕು ಅಂತ ಅನ್ನಿಸ್ತು. ವಿಡಿಯೋನ ಹಾಕೋದಕ್ಕೆ ಆಗಲಿ, ವಿಡಿಯೋನ ಮಾಡೋದಕ್ಕೆ ಆಗಲಿ ನನಗೆ ಅಷ್ಟಾಗಿ ಟೈಮ್ ಸಾಕಾಗ್ತಾಯಿಲ್ಲ ಅಂತಲೇ ಹೇಳಬಹುದು, ಪಾಪು ಚಿಕ್ಕೋನಿರೋದ್ರಿಂದ. ನಮ್ಮ ಒಂದು ಈವ್ನಿಂಗ್ ಟು ನೈಟ್ ರೊಟೀನ್ ಯಾವ ರೀತಿಯಾಗಿರುತ್ತೆ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಮರದೆ ಕಾಮೆಂಟ್ ಸೆಕ್ಷನ್ನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಯಾಕೆ ತಡ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡಿಬಿಡೋಣ ಬನ್ನಿ. ನನಗೆ ನನ್ನ ಮಗನ್ನ ನೋಡ್ಕೊಳ್ಳೋದಕ್ಕಿಂತ ನನ್ನ ಮಗಳನ್ನು ನೋಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳಬಹುದು. ಅವಳು ಇವಾಗ UKG. ಅವಳನ್ನ ಸ್ಕೂಲ್ಗೆ ಅಡ್ಮಿಷನ್ಸ್ ಮಾಡಿಲ್ವಾ ಅಥವಾ ಅಮ್ಮನ ಮನೆ ಹತ್ರನೇ ಸ್ಕೂಲ್ಗೆ ಯಾವುದಕ್ಕಾದರೂ ಅಡ್ಮಿಷನ್ ಮಾಡಿದ್ದೀರಾ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಅದಕ್ಕೆ ಆನ್ಸರ್ ಮಾಡೋಣ ಅಂತ ಹೇಳಿ ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ನನ್ನ ಮಗಳು ಇವಾಗ UKGಗೆ ಹೋಗ್ತಾ ಇದ್ದಾಳೆ, ಬಟ್ ಇನ್ನೂ ಸ್ಕೂಲಿಗೆ ಹೋಗ್ತಾ ಇಲ್ಲ. ಏನಕ್ಕಪ್ಪ ಅಂತಂದರೆ ನಾನು ಬಾಣಂತನ ಮಾಡಿಸ್ಕೊಳ್ತಾ ಇರೋದ್ರಿಂದ ಅಮ್ಮನ ಮನೆಯಲ್ಲಿದ್ದೀನಿ. ಡೈಲಿ ಪಾಪನ ಸ್ಕೂಲಿಗೆ ಕಳಿಸಿ ಕರ್ಕೊಂಡು ಬರೋದಕ್ಕೆ ತುಂಬಾ ದೂರ ಆಗುತ್ತೆ. ಹಾಗಾಗಿ ಅಡ್ಮಿಷನ್ ಎಲ್ಲ ಆಗಿದೆ. ಹಾಗೆಯೇ ಸ್ಕೂಲಿಂದ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಹಾಗೆಯೇ ಅಲ್ಲಿ ಸ್ಕೂಲ್ನಲ್ಲಿ ಫಾದರ್ ಪರ್ಮಿಷನ್ ತೊಗೊಂಡು ಒಂದು 2 ಮಂತ್ಸ್ವರೆಗೆ ಪರ್ಮಿಷನನ್ನು ತೊಗೊಂಡಿದ್ದೀವಿ. ನಾನು ಆಮೇಲೆ ನಮ್ಮ ಮನೆಗೆ ಹೋಗಿ ಅಲ್ಲಿಂದ ಪಾಪುಗೆ ಸ್ಕೂಲ್ಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿಬಿಟ್ಟು, ಪಾಪು ಇಲ್ಲೇ ಮಲಗಿದ್ದಾನೆ. ಹಾಗೆಯೇ ಅವಳಿಗೂ ಕೂಡ ನಾನು ಟಚ್ ಬಿಟ್ಟು ಹೋಗಬಾರ್ದು ಅಂತ ಹೇಳಿ ಸ್ಕೂಲ್ನಲ್ಲಿ ಏನೆಲ್ಲ ಡೈಲಿ ಹೋಮ್ವರ್ಕ್ ಆಗಿರ್ಬೋದು, ಕ್ಲಾಸ್ ವರ್ಕ್ ಆಗಿರ್ಬೋದು, ಏನು ಮಾಡಿಸ್ತಾ ಇದ್ದಾರೆ ಅದನ್ನೆಲ್ಲ ನಾನು ಮನೆಯಲ್ಲೇ ಮಾಡಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಪಾಪು ಕೂಡ ಇರೋದ್ರಿಂದ ಅವನಿಗೂ ಕೂಡ ನಾನು ತುಂಬಾ ಟೈಮ್ ಕೊಡಬೇಕಾಗತ್ತೆ. ಇವಾಗ ಮಳೆಗಾಲ ಶುರುವಾಗಿದೆ, ಹಾಗಾಗಿ ನೋಡ್ತಾ ಇರ್ಬೋದು 2 ತಿಂಗಳು ಆದಮೇಲೆ ಒಂದು ಬಾಣಂತಿ ಲುಕ್ ಬಂದಿದೆ ಅಂತಲೇ ಹೇಳ್ಬೋದು. ಬಾಣಂತನ ಅಂತಂದರೆ ತಲೆಗೆ ಕ್ಯಾಪ್ ಕಟ್ಕೊಳ್ಳೋದಾಗಿರ್ಬೋದು, ಸ್ವೆಟರ್ ಹಾಕ್ಕೊಳ್ಳೋದು, ಸಾಕ್ಸ್ ಹಾಕ್ಕೊಳ್ಳೋದು, ಅದೊಂಥರ ಬಾಣಂತನದ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನನ್ನ ಮಗಳಿಗೆ ಓದಿಸ್ತಾ ಇದ್ದೀನಿ. ಅವಳಿಗೆ ಮುಂದೆ ಕೂತ್ಕೊಂಡು ಓದಿಸ್ಲಿಲ್ಲ ಅಂದರೂ ಇನ್ನೂ ಚಿಕ್ಕವಳಿರೋದ್ರಿಂದ ಗಮನ ಆ ಕಡೆ ಈ ಕಡೆ ಹೋಗಿ ಆಟದ ಕಡೆಗೆ ಹೋಗಿಬಿಡ್ತಾಳೆ. ಹಾಗಾಗಿ ಕೂರಿಸ್ಕೊಂಡು ಅವಳಿಗೂ ಕೂಡ ಓದಿಸ್ತಾ ಇದ್ದೆ. ಪಾಪು ಕೂಡ ಪಕ್ಕದಲ್ಲೇ ಮಲಗಿದ್ದಾನೆ.
ಹೀಗೆ ನಡೀತಾ ಇದೆ ನಮ್ಮ ಒಂದು ಬಾಣಂತನ ಅಂತಲೇ ಹೇಳಬಹುದು. ಫಸ್ಟ್ ಬಾಣಂತನದ ಎಕ್ಸ್ಪೀರಿಯನ್ಸ್ಗೂ ಸೆಕೆಂಡ್ ಬಾಣಂತನದ ಎಕ್ಸ್ಪೀರಿಯನ್ಸ್ಗೂ ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ಗೊತ್ತಿರುತ್ತೆ, ತುಂಬಾ ಚೇಂಜ್ ಇರುತ್ತೆ. ಏನಕ್ಕಪ್ಪ ಅಂತಂದರೆ ಮೋಸ್ಟ್ ಆಫ್ the time ನಾವು ರೆಸ್ಟ್ ಮಾಡೋದಕ್ಕಾಗೋದಿಲ್ಲ. ದೊಡ್ಡ ಮಗುನ ನೋಡ್ಕೊಳ್ಳೋದಾಗಿರ್ಬೋದು ಅಥವಾ ಚಿಕ್ಕ ಪಾಪುನೂ ಹೇಳ್ತಾ ಇರತ್ತೆ. ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ಬಾಣಂತನ ಮಾಡಿಸ್ಕೊಳ್ಳೋದೊಂಥರ ಡಿಫಿಕಲ್ಟ್ ಟಾಸ್ಕ್ ಅಂತಲೇ ಹೇಳ್ಬೋದು. ಅವಳಿಗೆ ನಾನು ಮನೆಯಲ್ಲಿ ಎರಡೆರಡು ಬುಕ್ಕನ್ನು ಇಟ್ಕೊಂಡಿದ್ದೀನಿ. ಫಸ್ಟ್ ಅವಳಿಗೆ ರಫಾಗಿ ಅವಳು ಕಲಿಯೋದಕ್ಕೆ ನಾನು ಬರ್ಕೊಡ್ತೀನಿ, ಅದಾದಮೇಲೆ ನೀಟ್ ಬುಕ್ಕಿಗೆ ಬರೆಸ್ತೀನಿ ಅಂತಲೇ ಹೇಳ್ಬೋದು. ನನ್ನ ಮಗಳು ಏನೇ ಒಂದನ್ನು ಹೇಳ್ಕೊಟ್ರು ಬೇಗನೆ ಕ್ಯಾಚ್ ಮಾಡಿ ಬರೀತಾಳೆ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಆಟದ ಕಡೆ ತುಂಬಾ ಗಮನ. ಇನ್ನೂ ಚಿಕ್ಕವಳಾಗಿರೋದ್ರಿಂದ ಒಂದು ಕಡೆ ಕೂತು ಬರಿಬೇಕು, ಓದಬೇಕು ಅನ್ನೋ ಕಾನ್ಸ್ಟೆಂಟ್ ಮೈಂಡ್ ಅವಳಲ್ಲಿ ಇನ್ನೂ ಅಷ್ಟೊಂದು ಸೆಟ್ ಆಗಿಲ್ಲ. ಬಟ್ ಸ್ಕೂಲಿಗೆ ರೆಗ್ಯುಲರಾಗಿ ಹೋಗ್ತಾಯಿದ್ರೆ ಆ ಒಂದು ಕಾನ್ಸ್ಟೆಂಟ್ ಮೈಂಡ್ ಅವಳಲ್ಲಿ ಬಂದುಬಿಡುತ್ತೆ. ಯಾಕಪ್ಪ ಅಂತಂದರೆ ಲಾಸ್ಟ್ ಇಯರೆಲ್ಲ LKGಗೆ ಹೋಗುವಾಗ ಅವಳು ಹೋಮ್ವರ್ಕ್ ಮಾಡಿಯೇ ಮಲಗ್ತಾ ಇದ್ದಿದ್ದು, ಅಲ್ಲಿವರೆಗೂ ಮಲಗ್ತಾ ಇರಲಿಲ್ಲ. ಬಟ್ ಇವಾಗ ಸಮ್ಮರ್ ಹಾಲಿಡೇಸ್, ಅದ್ರ ಜೊತೆಗೆ ನನಗೆ ಡೆಲಿವರಿಯಾಗಿ ಬಾಣಂತನ, ಹಾಗೆ ಸ್ಕೂಲ್ಗೆ ಹೋಗದೇ ಇರೋದ್ರಿಂದ ಆಟದ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಳೆ. ಬಟ್ ಸಂಜೆ ಇವಾಗ ಆಲ್ಮೋಸ್ಟ್ ಒಂದು 10 ಡೇಸಿಂದ ನಾನು ಅವಳನ್ನ ರೆಗ್ಯುಲರಾಗಿ ಒಂದು ಟೈಮನ್ನು ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಆ ಟೈಮ್ನಲ್ಲಿ ಬುಕ್ಸ್ ತೊಗೊಂಡು ಬಾ ಅಂತಂದರೆ ರೂಮಲ್ಲಿ ಬಂದು ಕೂತ್ಕೊಂಡು ಓದ್ಕೋತಾಳೆ. ಬಟ್ ನನಗೆ ಟೈಮಿಂಗ್ಸು ಸೆಟ್ ಆಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಪಾಪು ಎದ್ದಿರ್ತಾನೆ ಅಥವಾ ಮಲಗಿದ್ದಾಗ ಅವಳಿಗೆ ಓದಿಸೋದಕ್ಕೆ ನನಗೂ ಕೂಡ ಈಸಿ ಆಗುತ್ತೆ. ಅವ್ನು ಎದ್ದಿದ್ದಾಗ ಅವನ ಕಡೆ ಗಮನ ಕೊಡಬೇಕಾಗತ್ತೆ. ಇವಳು ಕೂಡ ಬಂದು ಬಂದು ಪಾಪು ಜೊತೆ ಆಟ ಆಡೋದಕ್ಕೆ ಬರ್ತಾಳೆ. ಈ ರೀತಿಯಾಗಿದೆ. ಏನು ಮಾಡೋದಕ್ಕಾಗಲ್ಲ, ನಾವೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಟೈಮ್ ಮಾಡಿಕೊಂಡು ಮಕ್ಕಳನ್ನ ಓದಿಸ್ಬೇಕಾಗತ್ತೆ. ಈ ರೀತಿಯಾಗಿ ನಡೀತಾ ಇದೆ ನನ್ನ ಒಂದು ಬಾಣಂತನ ಅಂತಲೇ ಹೇಳ್ಬೋದು. ಇವಾಗ ಮಳೆಗಾಲ ಶುರುವಾಗಿದೆ, ಚಳಿನೂ ಕೂಡ ಶುರುವಾಗಿದೆ. ಹಾಗಾಗಿ ನಾನು ನಮ್ಮ ಮನೆಗೆ ಹೋಗಿ ಅಲ್ಲಿಂದ ಪಾಪುನ ಸ್ಕೂಲಿಗೆ ಕಳಿಸ್ಕೊಂಡೆಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂತಂದರೆ ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಹೀಲಾಗೋದಕ್ಕೂ ಟೈಮ್ ತಗೊಳುತ್ತೆ. ಅದರ ಜೊತೆಗೆ ಸಡನ್ನಾಗಿ ಹೋಗಿ ತಣ್ಣೀರೆಲ್ಲ ಮುಟ್ಟೋದ್ರಿಂದ ನನಗೂ ಕೂಡ ಶೀತ ಆಗಿ ಪಾಪುಗೂ ಕೂಡ ಹೆಲ್ತ್ ಅಪ್ಸೆಟ್ ಆಗೋ ಚಾನ್ಸಸ್ ಜಾಸ್ತಿ ಇರೋ ಕಾರಣ ಅಮ್ಮ ಕಳಿಸೋದಿಲ್ಲ ಅಂತ ಹೇಳಿದರು. ಹಾಗೆ ನನಗೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ, ಮನೆಯಲ್ಲಿ ಯಾರೂ ಹೆಲ್ಪಿಗಿಲ್ಲ. ಹಾಗೆಯೇ ಮನೆಗೆ ಮೇಡ್ ಬರ್ತಾರೆ, ಆದರೂ ಕೂಡ ಬಾಕಿ ಕೆಲಸ ಎಲ್ಲ ಮಾಡ್ಕೊಬೇಕಾಗತ್ತೆ. ಪಾಪು ರೆಡಿ ಮಾಡೋದಾಗಿರ್ಬೋದು, ಅವಳಿಗೆ ಬ್ರೇಕ್ಫಾಸ್ಟು, ಅವಳನ್ನು ನೋಡ್ಕೊಳ್ಳೋದು, ಪಾಪು ನೋಡ್ಕೊಳ್ಳೋದು ಎಲ್ಲ ನನಗೂ ಕೂಡ ಹಿಂಸೆ ಆಗುತ್ತೆ. ಹಾಗಾಗಿ ಪಾಪು ಸ್ಕೂಲಿಂದ ಒಂದು 2 ಮಂತ್ಸ್ ಪರ್ಮಿಷನನ್ನು ತೊಗೊಂಡಿದ್ದೀವಿ. ಮನೆಯಲ್ಲೇ ಅವರ ಒಂದು ಕ್ಲಾಸ್ ಟೀಚರ್ ಕಾಂಟ್ಯಾಕ್ಟನ್ನು ಇಟ್ಕೊಂಡು ಅವಳಿಗೆಲ್ಲ ಕ್ಲಾಸ್ ವರ್ಕ್, ಹೋಮ್ವರ್ಕ್ ಎಲ್ಲ ಮಾಡಿಸಿ ಅಪ್ಡೇಟನ್ನು ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಆಗುತ್ತೆ ಅಂತ ಹೇಳಿಬಿಟ್ಟು. ಮಳೆ ಸ್ವಲ್ಪ ಕಮ್ಮಿ ಆದಂಗೆ ಪಾಪು ಸ್ವಲ್ಪ ಸಾಲಿಡೆಲ್ಲ ಶುರು ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ಸಾಧ್ಯ ಆದಷ್ಟು ನಿಮ್ಮ ಜೊತೆಗೆ ಅಪ್ಡೇಟನ್ನು ಕೊಡ್ತೀನಿ. ಬಟ್ ಸದ್ಯಕ್ಕಂತೂ ವೀಡಿಯೋಗಳನ್ನು ನನಗೆ ರೆಗ್ಯುಲರಾಗಿ ಮಾಡೋದಕ್ಕಂತೂ ಆಗ್ತಾಯಿಲ್ಲ. ಹಾಗಾಗಿ ಈ ಒಂದು ಪುಟ್ಟ ಬ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ.
ವಾಯ್ಸ್ ಓವರನ್ನು ಕೊಡೋವಾಗ ಪಾಪು ಮಧ್ಯೆ ಮಧ್ಯೆ ಹೇಳ್ತಾ ಇದ್ದ, ತೊಟ್ಲನ್ನು ತೂಗ್ತಾ ಇದ್ದೀನಿ, ಅದು ಕೂಡ ಸ್ವಲ್ಪ ಸೌಂಡ್ ಬರ್ತಾಯಿದೆ, ಪ್ಲೀಸ್ don't mind ಅಂತ ಹೇಳ್ತಾ ನನಗೆ ರೆಗ್ಯುಲರಾಗಿ ವೀಡಿಯೋಸನ್ನು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ನನಗೆ ವೀಡಿಯೋ ಮಾಡಿ, ವೀಡಿಯೋ ಎಡಿಟಿಂಗ್ ಮಾಡಿ, ಅದಕ್ಕೆಲ್ಲ ವಾಯ್ಸ್ ಓವರನ್ನು ಕೊಟ್ಟು ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನನಗೆ ಯಾವಾಗ ಫ್ರೀ ಆಗುತ್ತೆ, ನನಗೆ ಯಾವಾಗ ವೀಡಿಯೋನ ಮಾಡೋದಕ್ಕಾಗುತ್ತೆ ಅಂಥ ಟೈಮಲ್ಲಿ ಕೆಲವೊಂಚೂರು ವೀಡಿಯೋಸನ್ನು ಮಾಡಿಕೊಂಡು ಚಿಕ್ಕ ಚಿಕ್ಕ ಬ್ಲಾಗ್ಗಳನ್ನಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಪಾಪುಗೆ ಏನು ಬರೆಸ್ತಾ ಇದ್ದೀನಿ ಅಂತ ಹತ್ತಿರದಿಂದ ತೋರಿಸ್ತೀನಿ. ಅವಳಿಗೆ already ABCD, small letter, big letter, cursive letter ಎಲ್ಲ ಕೂಡ ಗೊತ್ತು. ಹಾಗೆಯೇ ಕನ್ನಡ ವರ್ಣಮಾಲೆ ಅಕ್ಷರಗಳೆಲ್ಲ ಕೂಡ ಗೊತ್ತು. ಅದರಲ್ಲಿ ಆ ಟು ಲಾ ತನಕ ವರ್ಡ್ಸ್ ಕೂಡ ಬರೀತಾಳೆ. ಹಿಂದಿನಲ್ಲೂ ಅಷ್ಟೇ ಹಿಂದಿ ಲೆಟರ್ಸ್ ಎಲ್ಲ ಗೊತ್ತು. ಹಿಂದಿಯಲ್ಲಿ ಇವಾಗ ವರ್ಡ್ಸನ್ನು ಕಲಿಸ್ತಾ ಇದ್ದೀನಿ ಅವಳಿಗೆ. ಒಂದೇ ವರ್ಡನ್ನು ನಾನು ಒಂದು ಪೇಜ್ ಪೂರ್ತಿ ಬರೆದು ಪ್ರಾಕ್ಟೀಸ್ ಮಾಡಿದರೆ ಅವಳ ಒಂದು ಮೈಂಡ್ನಲ್ಲಿ ಪರ್ಮನೆಂಟಾಗಿ ಉಳಿಯುತ್ತೆ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಮಾಡ್ತೀನಿ. ಅವ್ರ ಸ್ಕೂಲಲ್ಲೂ ಕೂಡ ಮಕ್ಳಿಗೆ ಇದೇ ರೀತಿಯಾಗಿ ಹೇಳ್ಕೊಡ್ತಾರೆ. ಬಟ್ ನಾನಿವಾಗ ಅವಳು ಸ್ಕೂಲ್ಗೆ ಹೋಗ್ತಾ ಇಲ್ಲದೆ ಇರೋ ಕಾರಣ ಮನೆಯಲ್ಲೇ ಈ ರೀತಿಯಾಗಿ ಬರೆಸ್ತಾ ಇದ್ದೀನಿ. ಆ ಮಧ್ಯೆ ಅಮ್ಮ ಕೂಡ ಬಂದರು. ಅಮ್ಮ ನಾನು ಕುಡಿಯೋದಕ್ಕೆ ಅಂತ ಹೇಳಿಬಿಟ್ಟು ಹಾಲನ್ನು ತೊಗೊಂಡು ಬಂದಿದ್ದರು. ಅದನ್ನು ಕುಡಿಯೋಣ ಅಂತ ಹೇಳಿಬಿಟ್ಟು ನಾನು ಎದ್ದು ಹೋಗಿ ಇಸ್ಕೊಂಡು ಬಂದೆ. ಪಾಪು ಕೂಡ ಹೋಮ್ವರ್ಕ್ ಬರೀತಾ ಇದ್ದಾಳೆ. ಮನೆಯಲ್ಲಿ ನಾನೇ ಮಾಡಿಸ್ತಾ ಇದ್ದೀನಿ. ಇನ್ನು ಸ್ಕೂಲ್ ಶುರುವಾಗಿ ಆಲ್ಮೋಸ್ಟ್ ಒಂದು 10 ಡೇಸ್ ಆಗಿದೆ ಅವರಿಗೆ. ಇವಾಗೆಲ್ಲ ಟೆಕ್ಸ್ಟ್ ಬುಕ್ಕನ್ನು ಇಶ್ಯೂ ಮಾಡಿದ್ದಾರೆ. ಹಾಗಾಗಿ ಮನೆಯಲ್ಲೇ ನಾನೇ ಪ್ರಾಕ್ಟೀಸನ್ನು ಮಾಡಿಸ್ತಾ ಇದ್ದೀನಿ, ಅವಳು ಕೂಡ ಮರ್ತ್ಕೊಬಾರ್ದು ಅಂತ ಹೇಳಿ. ಈ ರೀತಿ ಪುಟ್ಟ ಮಕ್ಕಳಿಗೆ ಓದಿಸೋದೊಂದು ದೊಡ್ಡ ಟಾಸ್ಕ್ ಅಮ್ಮಂದ್ರಿಗೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರೇನೆಲ್ಲ ಕಲಿತಾರೆ ಅದು ನಮಗೂ ಕೂಡ ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ರೈಮ್ಸ್ ಆಗಿರ್ಬೋದು, ಅವ್ರೇನು ಬರೀತಾರೆ ಅದನ್ನೆಲ್ಲ ನಾವು ಕೂಡ ಅವ್ರ ಜೊತೆ ಬರಿಬೇಕಾಗತ್ತೆ. ನನ್ನ ಮಗಳು ಯಾರಾದರೂ ಪಕ್ಕದಲ್ಲಿ ಕೂತ್ಕೊಂಡು ನೀಟಾಗಿ ಬರೆಸಿದ್ರೆ ನೀಟಾಗಿ ಬರೆದ್ಬಿಡ್ತಾಳೆ, ಅದೊಂದು ಟೆನ್ಷನ್ ಏನಿಲ್ಲ. ಬಟ್ ಕೂರಲ್ಲ, ಕೂರೋವರೆಗೂ ಒಂದು ಸಮಸ್ಯೆ. ಹಾಗಾಗಿ ಅವಳನ್ನು ಕೂರಿಸ್ಕೊಂಡು ಈ ರೀತಿ ಸಪ್ರೇಟಾಗಿ ಹೇಳಿಕೊಟ್ರೆ ಅವಳು ಕೂಡ ಬರೆದು ಬಿಡ್ತಾಳೆ. ಅಷ್ಟರಲ್ಲಿ ಪಾಪು ಕೂಡ ಎದ್ದ ಅಂತ ಹೇಳ್ಬಿಟ್ಟು ನಾನು ಅವನ ಕಡೆಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಡೈವರ್ಟ್ ಮಾಡಿದ ತಕ್ಷಣ ಅವಳು ಬಂದು ಕ್ಯಾಮ್ರಾ ಮುಂದೆ ಈ ರೀತಿಯಾಗಿ ಮಾಡ್ತಾಯಿದ್ದಾಳೆ. ಏನೂ ಮಾಡೋದಕ್ಕಾಗೋದಿಲ್ಲ, ಪುಟ್ಟ ಮಕ್ಕಳಿದ್ದಾಗ ಈ ರೀತಿ ಆಗೋದು ಸಹಜ. ನಾವೇ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಅವ್ರನ್ನ ನೋಡ್ಕೊಬೇಕಾಗತ್ತೆ. ನೋಡ್ತಾ ಇರ್ಬೋದು ಪಾಪು ಕೂಡ ಎದ್ದ ಅಂತ ಹೇಳ್ಬಿಟ್ಟು ನಾನು ಎತ್ಕೊತಾ ಇದ್ದೀನಿ.
ಅವನು ಸ್ವಲ್ಪ ಚಳಿ ಇದ್ದಿದ್ದರಿಂದ ಆರಾಮಾಗಿ ನಿದ್ದೆ ಮಾಡ್ದ ಸ್ವಲ್ಪ ಹೊತ್ತು. ಎದ್ದ ತಕ್ಷಣ ಅಳೋದಕ್ಕೆ ಶುರು ಮಾಡಿಬಿಡ್ತಾನೆ. ಹಾಗಾಗಿ ಅವನೊಂದು ಸ್ವಲ್ಪ ಆಟ ಆಡಿಸ್ಕೊಂಡು ಈ ರೀತಿ ಎತ್ಕೊಂಡೆ. ಅವನಿಗೆ ನೆಕ್ಸ್ಟ್ ಫೀಡ್ ಮಾಡಿಸಿ ಅವನೊಂದು ಸ್ವಲ್ಪ ಸಮಾಧಾನ ಮಾಡಿ ಆದಮೇಲೆ ಅವಳನ್ನು ಓದಿಸ್ಬೇಕು. ಅವಳಂತೂ ಕೂತ್ಕೊಂಡು ಬರೆಯಲ್ಲ. ನೋಡ್ತಾ ಇರ್ಬೋದು, ಪಾಪು ಹತ್ರ ಬರ್ತಾ ಇದ್ದಾಳೆ ಪಾಪುನ ಆಟಾಡ್ಸೋದಕ್ಕೆ. ಅವಳು ಕೂಡ ಇನ್ನೂ ಚಿಕ್ಕವಳಾಗಿರೋದ್ರಿಂದ ಜಾಸ್ತಿ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಂತ ಹೇಳಿ ಇಷ್ಟಪಡ್ತಾಳೆ. ಪುಟ್ಟ ಮಕ್ಕಳ ಜೊತೆ ಎಲ್ರಿಗೂ ಆಟ ಆಡಬೇಕು ಅನ್ನೋದು ಸಹಜ. ಹಾಗಾಗಿ ನನ್ನ ಮಗಳಿಗೂ ಕೂಡ ಪಾಪು ಅಂತಂದರೆ ತುಂಬಾ ಇಷ್ಟ. ಅವನೇನಂತಂದರೆ ಅವಳ ಸುತ್ತಮುತ್ತ ಓಡಾಡ್ತಾಯಿದ್ರೆ ಅವಳನ್ನು ತುಂಬಾ ದೃಷ್ಟಿಸಿ ನೋಡೋದು, ನಗೋದು ಎಲ್ಲ ಮಾಡ್ತಾನೆ. ಮಕ್ಕಳಂತಂದರೆ ಏನೋ ಒಂಥರ ಹ್ಯಾಪಿನೆಸ್ ಅಲ್ವಾ ಮನೆಯಲ್ಲಿ. ಅಳೋದಕ್ಕೆ ಶುರು ಮಾಡಿಬಿಟ್ಟ ಅಂತ ಹೇಳಿ ಎತ್ಕೊಂಡು ಆಚೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. ಸ್ವಲ್ಪ ಸಮಾಧಾನ ಮಾಡಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡು ಬರ್ತಾಯಿದ್ದೀನಿ. ಆದರೂ ಅವಳು ನೋಡ್ತಾ ಇರ್ಬೋದು, ಪಾಪು ಕಾಲಿಗೆ ಮುತ್ತು ಕೊಡೋದು ಆ ರೀತಿ ಎಲ್ಲ ಮಾಡ್ತಾಳೆ. ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಊಟ ಎಲ್ಲ ಮುಗಿಸಿ ನಾವು ರೂಮ್ಗೆ ಬಂದ್ವಿ. ರೂಮಿಗೆ ಬಂದಾದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಆಗಲೇ 11:30 ಮೇಲಾಗಿತ್ತು. ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಪಾಪನ ಹೊರಗಡೆ ಆಟ ಆಡಿಸ್ಕೊಂಡು ನಾವು ಎಲ್ಲ ಊಟ ಮಾಡ್ಕೊಂಡು ಅವನಿಗೂ ಕೂಡ ಫೀಡ್ ಮಾಡಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡೆಲ್ಲ ಕರ್ಕೊಂಡು ಬಂದ್ವಿ. ರೂಮಲ್ಲಿ ನೋಡ್ತಾ ಇರ್ಬೋದು, ಟೈಮ್ ತುಂಬ ಆಗಿಬಿಟ್ಟಿತ್ತು, 11:30 ಮೇಲಾಗಿತ್ತು. ಅವ್ನು ಮಲ್ಗೋದು ಆಲ್ಮೋಸ್ಟ್ 1, 1:30 ಆಗಿಬಿಡುತ್ತೆ ಟೈಮು. ಅಲ್ಲಿವರೆಗೂ ಈ ರೀತಿ ಯಾರಾದ್ರೂ ಎತ್ಕೊಂಡು ಈ ರೀತಿ ತೊಡೆ ಮೇಲೆ ಹಾಕ್ಕೊಂಡು ಆಟ ಆಡಿಸಿದ್ರೆ ಆಟ ಆಡ್ತಾನೆ. ಬಟ್ ಅವನ್ನ ಮಲಗಿಸ್ಬಿಟ್ಟು ನಾವು ಮಲ್ಕೊಂಬಿಟ್ರೆ ಅಳೋದಕ್ಕೆ ಶುರು ಮಾಡಿಬಿಡ್ತಾನೆ. ಹಾಗಾಗಿ ಏನೂ ಮಾಡೋದಕ್ಕಾಗೋದಿಲ್ಲ. ಮಕ್ಕಳು ಚಿಕ್ಕವರಿದ್ದಾಗ ನಾವು ನಿದ್ದೆ ಎಲ್ಲವನ್ನು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ ಮಕ್ಕಳಿಗೋಸ್ಕರ. ನನಗಿಂತ ಜಾಸ್ತಿ ನನ್ನನ್ನು ನನ್ನ ಮಕ್ಕಳನ್ನ ಕೇರ್ ಮಾಡೋದು ನಮ್ಮಮ್ಮ. 24 ಗಂಟೆಯಲ್ಲಿ ಏನೊಂದು 4ರಿಂದ 5 ಗಂಟೆ ನಿದ್ರೆ ಮಾಡಬಹುದು ಅವರು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಇರುತ್ತೆ. ನೈಟ್ ನನ್ನ ಮಗ ಈ ರೀತಿ ಮಲಗೋದು ಲೇಟು, ನನ್ನ ಮಗಳನ್ನ ಕೇರ್ ಮಾಡೋದು, ಅವಳಿಗೆ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು, ಅದ್ರ ಜೊತೆಗೆ ನಮ್ಮ ಕೆಲಸಗಳು, ಮನೆ ಕೆಲಸ, ತುಂಬ ಬ್ಯುಸಿಯಾಗಿ ಯಾವಾಗಲೂ ಮಕ್ಕಳಿಗೋಸ್ಕರ ದುಡಿಯೋ ಜೀವ ಅಂದರೆ ಅಮ್ಮ. ಹಾಗಾಗಿ ನನ್ನ ಅಮ್ಮಂಗೆ ನಾನು thanks ಅನ್ನೋ ಒಂದು ಪದದಿಂದ ಅವ್ರಿಗೆ ಏನನ್ನೂ ಹೇಳೋದಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಅಮ್ಮನ ಋಣ ಯಾವ ಯಾವ ಜನ್ಮದಲ್ಲೂ ತೀರ್ಸೋದಕ್ಕಾಗೋದಿಲ್ಲ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಬಾಯ್.